ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಗೊಳ್ಳುವುದು ಖಚಿತ ಎಂದು ಸ್ಥಳೀಯ ಶಾಸಕ ಮಂಕಾಳ ವೈದ್ಯ ಅವರು ಸಾರ್ವಜನಿಕ ಸಭೆಯಲ್ಲಿ ದೃಢವಾಗಿ ಹೇಳಿದ್ದಾರೆ. ಈ ಕುರಿತು ಭಟ್ಕಳದಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಗೆ ಬೇಕಾದ ಜಮೀನು ಪಡೆಯಲು ಪ್ರಯತ್ನ ನಡೆಯುತ್ತಿದ್ದು, ಆಸ್ಪತ್ರೆಯು ಮೆಡಿಕಲ್ ಕಾಲೇಜು ಮತ್ತು ನರ್ಸಿಂಗ್ ಕಾಲೇಜುಗಳೊಂದಿಗೆ ಒಟ್ಟುಗೂಡಿ ಸುಮಾರು ಹದಿನೆಂಟು ಕಾಲೇಜುಗಳು ಆಗುವ ಸಾಧ್ಯತೆ ಇದೆ ಎಂದರು. ಈ ಮಹತ್ವಾಕಾಂಕ್ಷಿ ಯೋಜನೆಯ ಒಟ್ಟು ಮೂವತ್ತು ಎಕರೆ ಜಾಗದ ಅವಶ್ಯಕತೆ ಇದೆ. ಈ ಹಿಂದೆ ಜಮೀನು ಪಡೆಯುವ ವಿಚಾರದಲ್ಲಿ ವಿರೋಧ ವ್ಯಕ್ತವಾಗಿತ್ತು. ಆದರೆ ಜಿಲ್ಲೆಯ ಜನರಿಗೆ ಆಸ್ಪತ್ರೆ ಅಗತ್ಯವಾಗಿ ಬೇಕು ಎಂದು ಹೇಳಿದ್ದಾರೆ. ಯೋಜನೆಗಾಗಿ ಜಾಗದ ಕೊರತೆ ಆಗದಂತೆ ಶಾಸಕರು ಮುರುಡೇಶ್ವರದ ಸಮೀಪ ಮಾವಳ್ಳಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಟೆಲ್ ಹಿಂಭಾಗದಲ್ಲಿ ಮೂವತ್ತು ಎಕರೆ ಜಮೀನನ್ನು ಈಗಾಗಲೇ ತೆಗೆದಿಟ್ಟುಕೊಂಡಿರುವುದಾಗಿ ತಿಳಿಸಿದ್ದಾರೆ. ಒಂದು ವೇಳೆ ಆರಂಭದಲ್ಲಿ ಪ್ರಸ್ತಾಪಿಸಿದ ಜಾಗ ಸಿಗದೇ ಇದ್ದರೂ ಮಾವಳ್ಳಿ ಪಂಚಾಯತ್ ವ್ಯಾಪ್ತಿಯ ಜಾಗದಲ್ಲಿ ಆಸ್ಪತ್ರೆಯನ್ನ ಮಾಡೇ ಮಾಡುತ್ತೇನೆ ಎಂದು ಖಚಿತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುರುಡೇಶ್ವರದಲ್ಲಿ ಆಗುತ್ತದೆ, ಇದರ ಬಗ್ಗೆ ಮತ್ತೆ ವ್ಯತ್ಯಾಸ ಆಗುವುದಿಲ್ಲ ಎಂದು ಅವರು ಹೇಳಿದ್ದಾರೆ. ಜಿಲ್ಲೆಯಲ್ಲಿ ಸುಸಜ್ಜಿತ ಆಸ್ಪತ್ರೆಯ ಬೇಡಿಕೆ ಬಹಳ ದಿನಗಳಿಂದ ಇದ್ದು, ಇದು ಈ ಭಾಗದ ಜನರ ಆರೋಗ್ಯ ಸೇವೆಗಳ ಅವಶ್ಯಕತೆಯನ್ನು ಪೂರೈಸಲಿದೆ. ಜೊತೆಗೆ ಶಿಕ್ಷಣ ಸಂಸ್ಥೆಗಳ ಸೇರ್ಪಡೆಯು ಸ್ಥಳೀಯರಿಗೆ ಉದ್ಯೋಗ ಮತ್ತು ಶಿಕ್ಷಣದ ಅವಕಾಶಗಳನ್ನು ಹೆಚ್ಚಿಸಲಿದೆ ಎಂದು ವಿಶ್ಲೇಷಿಸಲಾಗಿದೆ.
ನಡೀತಾ ಇದೆ, ಆಗ್ತದೋ ಇಲ್ವೋ ಗೊತ್ತಿಲ್ಲ. ಅದಕ್ಕೂ ಅಬ್ಜೆಕ್ಷನ್ ಮಾಡಿದ್ರು. ಮಂಕಾಳ ಇದ್ರ ಲೂಟಿ ಮಾಡ್ತಾರೆ. ನಾನು ಲೂಟಿ ಮಾಡೋದಲ್ಲ, ಈ ಈ ಕ್ಷೇತ್ರದ ಜನಕ್ಕೆ, ಈ ಜಿಲ್ಲೆ ಜನಕ್ಕೆ ಒಂದು ಹಾಸ್ಪಿಟ್ಲ್ ಬೇಕು, ಹಾಸ್ಪಿಟ್ಲ್ ಜೊತೆಲಿ ಮೆಡಿಕಲ್ ಕಾಲೇಜ್ ಬೇಕು, ಇಂಜಿ ನರ್ಸಿಂಗ್ ಕಾಲೇಜ್ ಬೇಕು, ಒಟ್ಟು ಅದಕ್ಕೆ ಏನು ಹದಿನೆಂಟು ಕಾಲೇಜ್ ಆಗ್ತದೆ, ಅದನ್ನ ಮಾಡಬೇಕು. ಅದೆಲ್ಲ ಕೂಡಿಸಿ ಮಾಡಲಿಕ್ಕೆ ಮೂವತ್ತು ಎಕರೆ ಜಾಗ ಬೇಕು ಅಂದೇಳಿ ಕೇಳಿದ್ದು ಬಿಟ್ರೆ ನನ್ಗೆ ಅವಶ್ಯಕತೆ ಇಲ್ಲ. ಅದ್ರ ಜೊತೆಯಲ್ಲಿ ಮತ್ತೆ ನಾನು ಮೂವತ್ತು ಎಕರೆ ಬೇರೆ ಕಡೆಯಲ್ಲೂ ತಗೊಂಡೆ. ಒಂದೊಮ್ಮೆ ಆಗದಿದ್ರೆ ಮಾಡ್ಲೇಬೇಕಲ್ಲ, ನಾನು ಹೇಳ್ಕೊಂಡಿದ್ದೇನೆ. ಅದು ಇಲ್ಲೇ ಪಕ್ಕದಲ್ಲಿ ಎಲ್ಲಿ ಮಾವಳ್ಳಿ ಪಂಚಾಯತ್ ಮುರುಡೇಶ್ವರ ನಮ್ಮ ಹೋಟೆಲ್ ಹಿಂದ್ಗಡೆ ಆಗ್ತದೆ, ಅಲ್ಲೂ ಮೂವತ್ತು ಎಕರೆ ತೆಗೆದಿಟ್ಕೊಂಡಿದ್ದೇನೆ. ಅಂದ್ರೆ ಒಂದೊಮ್ಮೆ ಇಲ್ಲ ಆದ್ರೆ ಒಳ್ಳೆ ಹೈವೇ ಸೈಡ್ ಇತ್ತು, ಒಳ್ಳೇದಾಯ್ತು ಅನ್ನೋದು. ಇಲ್ಲೇ ಎಷ್ಟು ಬೀಳ್ತದೆ, ನಾವು ಎಷ್ಟು ಕೊಡಬೇಕು ಹಣ ಸರ್ಕಾರಕ್ಕೆ, ಅಷ್ಟೇ ಹಣ ಅಲ್ಲೂ ಕೊಡಬೇಕಾಗ್ತದೆ, ಅಲ್ಲೂ ತಗೊಂಡಿದ್ದೇನೆ. ಒಂದೊಮ್ಮೆ ಇಲ್ಲ ಆಗ್ಲಿಲ್ಲ, ಅಲ್ಲಿ ಮಾಡೋದೇ. ಯಾವುದೇ ಕಾರಣಕ್ಕೆ ಮಲ್ಟಿ ಫೆಸಿಲಿಟಿ ಹಾಸ್ಪಿಟಲ್ ಮುರುಡೇಶ್ವರದಲ್ಲಿ ಆಗ್ತದೆ, ಇದ್ರ ಬಗ್ಗೆ ಮತ್ತೆ ವ್ಯತ್ಯಾಸ ಆಗದೆ.